ಭಾರತೀಯ ಕ್ರಿಕೆಟ್ನ ಸ್ಟಾರ್ ಬ್ಯಾಟರ್ ವಿರಾಟ್ ಕೊಹ್ಲಿ ಹದಿನಾಲ್ಕು ವರ್ಷಗಳ ಟೆಸ್ಟ್ ವೃತ್ತಿ ಜೀವನಕ್ಕೆ ಇಂದು ವಿದಾಯವನ್ನ ಹೇಳಿದ್ದಾರೆ. ಕೊಹ್ಲಿ ಒಂದೂರ ಇಪ್ಪತ್ತ್ ಮೂರು ಪಂದ್ಯಗಳಲ್ಲಿ ಒಂಬತ್ತು ಸಾವಿರದ ಎರಡು ನೂರ ಮೂವತ್ತು ರನ್ಗಳು, ಮೂವತ್ತು ಶತಕಗಳು ಮತ್ತು ನಲವತ್ತಾರು ಪಾಯಿಂಟ್ ಎಂಬತ್ತೈದರ ಸರಾಸರಿಯೊಂದಿಗೆ ಕೊಹ್ಲಿಯ ಟೆಸ್ಟ್ ವೃತ್ತಿ ಜೀವನಕ್ಕೆ ಅಂತ್ಯ ಹೇಳಿದ್ದಾರೆ. ಅವರ ಆಕ್ರಮಣಕಾರಿ ನಾಯಕತ್ವ ಮತ್ತು ವಿದೇಶದಲ್ಲಿ ಭಾರತವನ್ನ ಗೆಲುವಿನ ಯಂತ್ರವನ್ನಾಗಿ ಮಾಡಿದ ಕೊಡುಗೆಯು ಕ್ರಿಕೆಟ್ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿರಲಿದೆ. ಈ ಸುದ್ದಿಯಲ್ಲಿ ಕ್ರಿಕೆಟ್ ಜಗತ್ತನ್ನ ಬೆಚ್ಚಿ ಬೀಳಿಸಿದಂತಹ ಕೊಹ್ಲಿಯ ಕೆಲವು ಶ್ರೇಷ್ಠ ಕ್ಷಣಗಳನ್ನ ಇವತ್ತು ನಾವು ಕ್ವಿಕ್ ಆಗಿ ನೋಡೋಣ.
The idea was to play Test cricket for India, and that was always the goal. This is the highest level. The thing that excited me about Test cricket was the challenge.
Put away in style.
Good at this level is not good enough. No one's going to coach you. You're playing for India. No one's gonna tell you to bat with care or bat responsibly. Test cricket in this place, in this situation is the hardest. You have to embrace it. You have to enjoy it.
ಮೊದಲನೇದು ಆಸ್ಟ್ರೇಲಿಯಾದಲ್ಲಿ ಶತಕ. ಕೊಹ್ಲಿಯ ಟೆಸ್ಟ್ ಪ್ರಯಾಣ ಎರಡ್ ಸಾವಿರದ ಹನ್ನೊಂದರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಪ್ರಾರಂಭವಾಯಿತು. ಆರಂಭದಲ್ಲಿ ಏರಿಳಿತಗಳನ್ನು ಎದುರಿಸಿದ ಅವರು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ತಮ್ಮ ಶಕ್ತಿಯನ್ನು ತೋರಿದ್ರು. ಅಡಿಲೇಟ್ ಓವೆಲ್ನಲ್ಲಿ ಒಂದೂರ ಹದಿನಾರು ರನ್ಗಳು, ಅಂದ್ರೆ ಅದರಲ್ಲಿ ಒಟ್ಟು ಅವರು ಎದುರಿಸಿದ್ದು ಎರಡು ನೂರ ಹದಿಮೂರು ಎಸೆತಗಳು. ಆ ಒಂದು ಇದರಲ್ಲಿ ಶತಕವನ್ನ ಅವರು ಗಳಿಸಿದರು. ಇನ್ನು ಸ್ಪಿನ್ಗೆ ಉತ್ತಮವಾಗಿ ಆಡಿದ ಅವರು ವೇಗದ ಬೌಲರ್ಗಳಿಗೆ ದಿಟ್ಟವಾಗಿ ಎದುರೇಟನ್ನು ನೀಡಿದರು. ಆಸ್ಟ್ರೇಲಿಯಾದ ಅಭಿಮಾನಿಗಳ ಟೀಕೆಗೆ ತಿರುಗೇಟು ನೀಡಿದಂಥ ಕೊಹ್ಲಿ ತಾನೊಬ್ಬ ದೊಡ್ಡ ಆಟಗಾರನಾಗುವ ಸೂಚನೆಯನ್ನ ಕಾಂಗ್ರೂ ನೆಲದಲ್ಲಿ ನಿಂತು ಕ್ರಿಕೆಟ್ ಜಗತ್ತಿಗೆ ನೀಡಿದರು. ಇನ್ನು ನಾಯಕತ್ವದ ಆರಂಭ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹದಿನೈದರ ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ಕೊಹ್ಲಿಯ ನಾಯಕತ್ವದ ಯಾತ್ರೆ ಆರಂಭವಾಯಿತು. ಎಂ ಎಸ್ ಧೋನಿ ನಿವೃತ್ತಿಯ ಬಳಿಕ ಕೊಹ್ಲಿ ತಂಡದ ನಾಯಕರಾದರು. ಅಡಿಲೇಟ್ನಲ್ಲಿ ಎರಡು ಶತಕಗಳು, ಅಂದ್ರೆ ಒಂದೂರ ಹದಿನೈದು ಮತ್ತು ಒಂದೂರ ನಲವತ್ತೊಂದು ಮತ್ತು ಸಿಡ್ನಿಯಲ್ಲಿ ಒಂದೂರ ನಲವತ್ತ ಏಳು ರನ್ಗಳ ಇನ್ನಿಂಗ್ಸ್ನೊಂದಿಗೆ ಅವರು ತಂಡವನ್ನು ಮುನ್ನಡೆಸಿದರು. ಭಾರತ ಎರಡು ಸೊನ್ನೆಯಿಂದ ಸರಣಿಯನ್ನ ಕಳೆದುಕೊಂಡ್ರು. ಕೊಹ್ಲಿಯ ನಾಯಕತ್ವದಲ್ಲಿ ವಿದೇಶಿ ನೆಲದಲ್ಲಿ ಭಾರತ ಆಕ್ರಮಣಕಾರಿ ಮನೋಭಾವನ ತೋರುವುದಕ್ಕೆ ಆ ಸರಣಿ ನಾಂದಿಯಾಯಿತು. ಅದೇ ಮನೋಭಾವನೆ ಮುಂದೆ ಕಾಂಗ್ರೂ ನೆಲದಲ್ಲಿ ಭಾರತ ಸತತ ಎರಡು ಸರಣಿ ಗೆಲ್ಲಲು ನೆರವಾಯಿತು. ಇನ್ನು ಶ್ರೀಲಂಕಾದಲ್ಲಿ ಐತಿಹಾಸಿಕ ಗೆಲುವು. ಕೊಹ್ಲಿ ನಾಯಕತ್ವದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಶ್ರೀಲಂಕಾದಲ್ಲಿ ಇಪ್ಪತ್ತೆರಡು ವರ್ಷಗಳ ಬಳಿಕ ಭಾರತ ಟೆಸ್ಟ್ ಸರಣಿಯನ್ನು ಗೆದ್ದಿತ್ತು. ಮೊದಲ ಟೆಸ್ಟ್ ಸೋತರೂ ಕೂಡ ಕೊಹ್ಲಿ ಶತಕ ಒಂದೂರ ಮೂರು ರನ್ ಮತ್ತು ತಮ್ಮ ಅರ್ಧ ಶತಕದೊಂದಿಗೆ ತಂಡವನ್ನು ಎರಡು ಒಂದರ ಗೆಲುವಿಗೆ ಮುನ್ನಡೆಸಿದರು. ನಂತರ ಭಾರತ ಎರಡ್ ಸಾವಿರದ ಹದಿನೇಳರಲ್ಲಿ ಮತ್ತೆ ಮೂರು ಸೊನ್ನೆಯಲ್ಲಿ ಐತಿಹಾಸಿಕ ಟೆಸ್ಟ್ ಸರಣಿಯನ್ನು ಗೆದ್ದಿತ್ತು. ಇದು ಶ್ರೀಲಂಕಾ ನೆಲದಲ್ಲಿ ಭಾರತದ ಮೊದಲ ವೈಟ್ ವಾಶ್ ಗೆಲುವಾಗಿತ್ತು. ಇನ್ನು ಎರಡ್ ಸಾವಿರದ ಹದಿನಾರು ಹದಿನೇಳನೇ ಇಸ್ವಿಯಲ್ಲಿ ಆರು ದ್ವಿಶತಕಗಳು. ಇನ್ನು ಎರಡ್ ಸಾವಿರದ ಹದಿನಾರು ಹದಿನೇಳರ ಋತುವು ವಿರಾಟ್ ಕೊಹ್ಲಿಯ ಟೆಸ್ಟ್ ವೃತ್ತಿ ಜೀವನದ ಶಿಖರವಾಗಿತ್ತು. West Indies, New Zealand, England, Bangladesh, Sri Lanka ವಿರುದ್ಧ ಸತತ ಆರು ದ್ವಿಶತಕಗಳನ್ನ ಬಾರಿಸಿದ ಅವರು ಟೆಸ್ಟ್ ಕ್ರಿಕೆಟ್ನ ದೊಡ್ಡ ಆಕರ್ಷಣೆಯಾದರು. ಈ ಸಾಧನೆಯು ಅವರನ್ನ ಟೆಸ್ಟ್ನ ದೊಡ್ಡ ಟೀಕಾ ಟಿಕೆಟ್ಗಾರನಾಗಿ ಮಾಡಿತ್ತು. ಇನ್ನು ಇಂಗ್ಲೆಂಡ್ನಲ್ಲಿ ಅದ್ಭುತ ಆಟ. ಎರಡ್ ಸಾವಿರದ ಹದಿನೆಂಟರ ಇಂಗ್ಲೆಂಡ್ ಪ್ರವಾಸದಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ಕೆಟ್ಟ ಪ್ರದರ್ಶನವನ್ನ ಮರೆಯುವಂತೆ ಕೊಹ್ಲಿ ಐದುನೂರ ತೊಂಬತ್ಮೂರು ರನ್ ಅಂದ್ರೆ ಸರಿಸುಮಾರು ಐವತ್ತೊಂಬತ್ತು ಪಾಯಿಂಟ್ ಮೂವತ್ತು ಸರಾಸರಿಯೊಂದಿಗೆ ಎರಡು ಶತಕ ಮೂರು ಅರ್ಧ ಶತಕವನ್ನು ಗಳಿಸಿದರು. ಭಾರತ ಸರಣಿಯನ್ನ ಕಳೆದುಕೊಂಡ್ರು ಕೂಡ ಕೊಹ್ಲಿಯ ಆಟವು ಅವರನ್ನ ಜಗತ್ತಿನ ಶ್ರೇಷ್ಠ ಟೆಸ್ಟ್ ಬ್ಯಾಟ್ಸ್ಮನ್ ಅಂತ ಗುರುತಿಸಿತು. ಇನ್ನು ಆಸ್ಟ್ರೇಲಿಯಾದಲ್ಲಿ ಐತಿಹಾಸಿಕ ಗೆಲುವು. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕೊಹ್ಲಿಯ ನಾಯಕತ್ವದಲ್ಲಿ ಭಾರತವು ಆಸ್ಟ್ರೇಲಿಯಾದಲ್ಲಿ ಎರಡು ಒಂದರಿಂದ ಟೆಸ್ಟ್ ಸರಣಿಯನ್ನ ಗೆದ್ದಿತ್ತು. ಇದು ಏಷ್ಯಾದ ಯಾವುದೇ ತಂಡದ ಮೊದಲ ಸಾಧನೆಯಾಗಿತ್ತು. ಜಸ್ಪ್ರೀತ್ ಬುಮ್ರಾ ನೇತೃತ್ವದ ವೇಗದ ಬೌಲಿಂಗ್ ದಾಳಿಯು ಕೊಹ್ಲಿಯ ದೂರದೃಷ್ಟಿಯ ಫಲವಾಗಿತ್ತು. ಈ ಗೆಲುವು ಭಾರತವನ್ನ ವಿದೇಶದಲ್ಲಿ ಗೆಲುವಿನ ಶಕ್ತಿಯನ್ನಾಗಿ ಮಾಡಿತ್ತು. ಇನ್ನು ಲಾರ್ಡ್ಸ್ ಮತ್ತು ಓವಲ್ನಲ್ಲಿ ಗೆಲುವು. ಎರಡ್ ಸಾವಿರದ ಇಪ್ಪತ್ತೊಂದರ ಇಂಗ್ಲೆಂಡ್ ಪ್ರವಾಸದಲ್ಲಿ ಕೊಹ್ಲಿಯು ತಂಡವನ್ನ ಲಾರ್ಡ್ಸ್ ಮತ್ತು ಓವಲ್ನಲ್ಲಿ ಗೆಲುವು ಸಾಧಿಸಿತ್ತು. ವೇಗದ ಬೌಲರ್ಗಳಾದ ಬೂಮ್ರಾ ಮತ್ತು ಶಾರ್ದುಲ್ ಠಾಕೂರರ ಆಕ್ರಮಣಕಾರಿ ಆಟವು ಕೊಹ್ಲಿಯ ನಾಯಕತ್ವದ ಶಕ್ತಿಯನ್ನು ತೋರಿತು. ರನ್ಗಳು ಕಡಿಮೆ ಆದರೂ ಕೂಡ ಅವರ ನಾಯಕತ್ವವು ಭಾರತಕ್ಕೆ ಹೊಸ ಗುರುತನ್ನ ನೀಡಿತು. ವಿದೇಶದಲ್ಲಿ ಭಾರತದ ಬೌಲಿಂಗ್ ಶಕ್ತಿ ಕೊಹ್ಲಿ ನಾಯಕತ್ವದಲ್ಲಿ ಅನಾವರಣಗೊಂಡಿತ್ತು. ಕೊಹ್ಲಿ ಕೊನೆಯ ಟೆಸ್ಟ್ ಸರಣಿಯು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಾಗಿತ್ತು. ಪರ್ತ್ನಲ್ಲಿ ನೂರು ರನ್ ಒಂದೂರ ಇಪ್ಪತ್ತೇಳು ಎಸೆತದಲ್ಲಿ ಶತಕವು ಅವರ ಫಾರ್ಮ್ ಮಳಿದೆ ಎಂಬ ಭರವಸೆಯನ್ನು ಮೂಡಿಸಿತ್ತು. ಆದರೆ ಉಳಿದ ಪಂದ್ಯಗಳಲ್ಲಿ ಒಂದೂರ ತೊಂಬತ್ತು ರನ್ ಗಳಿಸಿ ರನ್ಗಳಿಗೆ ಸೀಮಿತವಾದ ಅವರು ಫಾರ್ಮ್ ಕುಸಿತದಿಂದಾಗಿ ನಿವೃತ್ತಿಯನ್ನು ಆಯ್ದುಕೊಂಡ್ರು. ಇವಾಗಿದ್ವು ಕೊಹ್ಲಿಯ ಟೆಸ್ಟ್ ಕ್ರಿಕೆಟ್ನಲ್ಲಿ ಮಾಡಿದಂಥ ಕೆಲವೊಂದು ಕಮಾಲ್ಗಳು ಮತ್ತು ಅವರ ಜೀವನವನ್ನು ರೂಪಿಸಿದಂಥ ಕೆಲವು ಮ್ಯಾಚ್ಗಳ ರಮಣೀಯ ದೃಶ್ಯಗಳು. ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾಗಿದ್ದರೆ ನಿಮ್ಮವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.